आप देख रहे हैं K G N Prime News.
Belgaum जिल्ह्यातील रायबाग तालुक्यातील चिंचली रोडवरील बिर्डीजवळ पोलीस वाहन चालकांना थांबवून दंड आकारण्याऐवजी वाहनधारकांकडूनच पैसे वसूल करत असल्याचे चित्र सध्या दिसून आले आहे. वाहन चालकांकडून दंड वसूल करण्यासाठी राज्य घनराज्य उच्च न्यायालय वाहतूक पोलिसांना यापुढे संधी नाही असे आदेश काढले आहेत. तरीही पोलीस वाहन चालकांकडून दंड वसूल करण्याचे काम करत आहेत. यावेळी राज्य सरकारचे गृहमंत्री व बेळगाव जिल्ह्याचे ए सी पी साहेब यांनी कृपया आपल्या गृह खात्याकडे लक्ष द्यावे अशी नागरिकांची विनंती आहे. KGN न्यूजसाठी संपादक सय्यदअफसर पटेल यांच्यासह वृत्तनिवेदिका माधुरी मेस्त्री.
ಸರ್, ನೀವು ಡ್ಯೂಟಿ ಕರೆಕ್ಟಾಗಿ ಮಾಡಿರಿ.
ಹ್ಞೂ
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಞೂ
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ ನಾ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ. ನಾ ಈಗ ನಾ ಗಾಡಿ ಇಲ್ಲೇ ಬಿಡ. ಈಗ ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ, ನಾ ಮೊದಲೇ ಹೇಳಿನ ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನಾ ಗಾಡಿ ಇಲ್ಲೇ ಇರಲಿಲ್ಲ.
ನೀ ಏ ಸಾವ್ಕಾರ, ತಡಿ ತಡಿ
ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ಸೈಡ್ ತಗೋರಪ್ಪ, ಸೈಡ್ ತಗೋ.
ಇಲ್ಲ ಇಲ್ರಿ.
ಈಗ
ಈಗ ನನ್ನ ಗಾಡಿ
ಏ ತಡಿ, ನೀ
ನೋಡ್ರಿ,
ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ನಾ ಹೇಳ್ತಾನ ಬಿಡ್ತೇನೆ. ನಾ
ಹಾಂ,
ಈಗ ನಾ ಹೇಳಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ ಬಿಡ. ನಾ ಹೇಳಕ್ ನಾ ಏನೇನ್ ಮೊದ್ಲು ಹೇಳಿನ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ನಾನು ಹೇಳ್ರಿ, ಏನು ಹೇಳಾರ ಏನು ಹೇಳಾರ? ಹಾಂ ಹೇಳ್ರಿ. ಹಾಂ ಆಯ್ತಾ, ನಾನು ಅದನ್ನೇ ಹೇಳತ್ತೇನೆ.
ಏ ಬಿಡು ಮರ.
ನಾ ಏನ್ ಮೊದಲು ಹೇಳಿಲ್ಲ.
ನನ್ನ ಗಾಡಿ ಸೈಡ್ ತೊಗೊಂಡ್ರಿ ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ತಿಳಿತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ
ಏ
ಹೋಗಂದ ನೀ
ಆಯ್ತು, ಹೋಗ್ತಾನಂತ ಹೇಳಿ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ, ಅದನ್ನ ಅನ್ನಕ್ ಹೋಗ್ಬೇಡ್ರಿ.
ಹಚ್ಚಿ ಹೋಗಂದ
ಈಗೂ ಹೋಗ್ತಾನೆ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ ಸಾಹೇಬ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಏನಂದಿ?
ಈಗ ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದೆ? ಏ ಆಮೇಲೆ ಏನಂದಿ? ಗಾಡಿನ ಹಚ್ಚಂಗೂ ಇಲ್ಲ, ಹಚ್ಚಂಗೂ ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲ್ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ, ಇಲ್ಲ ಗಾಡಿ ಹಚ್ಚತ್ ಹೇಳೀನಿ, ಗಾಡಿ ಹಚ್ಚತ್ ಹೇಳೀನಿ.
ಕೇಳ, ಕಟ್ಟಂಗಿಲ್ಲ ಆಯ್ತಲ್ಲ, ಕಟ್ಟಂಗಿಲ್ಲ. ಈಗ ನಾನು ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಸುಮ್ಮನೆ ಮಾತಾಡ.
ಬಿಡಂಗಿಲ್ಲ
ಏ ಕಟ್ಟಬೇಕ ಅದ, ಅದಕ್ಕೇನ್ ಸಂಬಂಧ ಐತಿ? ಎಲ್ಲಿ ತಗೋ ನೋಡಾಕ್ ಬರ್ತೈತಿ. ಹಂಗೆ
ಸರ್. ಅವ್ರು
ಸರ್.
ನೀವು ಡ್ಯೂಟಿ ಕರೆಕ್ಟಾಗಿ ಮಾಡ್ರಿ.
ಹ್ಮ್
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಮ್
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ ನಾ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ. ನಾ ಈಗ ನಾ ಗಾಡಿ ಇಲ್ಲೇ ಬಿಡ. ಈಗ ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ, ನಾ ಮೊದ್ಲೇ ಹೇಳಿನ ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನಾ ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ
ನೀ ಏನ್ ಮಾಡಿ? ಅಲ್ಲ ಆಯ್ತ,
ಏ ಸಾವ್ಕಾರ,
ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ತಡಿ ತಡಿ
ಸೈಡ್ ತಗೋರಪ್ಪ,
ಇಲ್ಲ ಇಲ್ರಿ, ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ಏ ತಡಿ, ನೀ ನಾ ಹೇಳ್ತಾನ ಬಿಡ್ತೇನೆ. ನಾ
ಹಾಂ,
ಈಗ ನಾ ಹೇಳಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ್ ಬಿಡ.
ನಾ ಹೇಳ್ರಿ, ಏನು ಹೇಳಾರ ಏನು ಹೇಳಾರ?
ನಾ ಹೇಳಕ್ ನಾ ಏನೇನ್ ಮೊದ್ಲು ಹೇಳಿಲ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ಹಾಂ ಹೇಳ್ರಿ. ಹಾಂ ಆಯ್ತು, ನಾನು
ಏ ಬಿಡೋ ಮರ.
ನಾ ಏನ್ ಮೊದಲು ಹೇಳಿಲ್ಲ.
ಅದನ್ನ ಹೇಳತ್ತನ. ನನ್ನ ಗಾಡಿ ಸೈಡ್ ತೊಗೊಂಡ್ರಿ ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ಐತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚಿ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ ಆಯ್ತು,
ಹೋಗಂದ ನೀ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ,
ಹೋಗ್ತಾನಂತ ಹೇಳಿ.
ಹಚ್ಚಿ ಹೋಗಂದ ನೀ.
ಅದನ್ನ ಅನ್ನಕ್
ಈಗೂ ಹೋಗ್ತಾನೆ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಏನಂದಿ?
ಸಾಹೇಬ, ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದೆ? ಏ, ಆಮೇಲೆ ಏನಂದಿ? ಗಾಡಿ ನಾ ಹಚ್ಚಂಗೂ ಇಲ್ಲ, ಹಚ್ಚಂಗೂ ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲಿ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ ಇಲ್ಲ, ಗಾಡಿ ಹಚ್ಚತ್ ಹೇಳೀನಿ.
ಕೇಳ, ಕಟ್ಟಂಗಿಲ್ಲ ಆಯ್ತಲ್ಲ, ಕಟ್ಟಂಗಿಲ್ಲ.
ಗಾಡಿ ಹಚ್ಚತ್ ಹೇಳೀನಿ.
ಈಗ ನಾನು ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ
ಸುಮ್ಮನೆ
ಸರ್.
ಮಾತಾಡ.
ನೀವು ಡ್ಯೂಟಿ ಕರೆಕ್ಟಾಗಿ ಮಾಡ್ರಿ.
ಹ್ಮ್
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಮ್
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ ಅಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ್ ನಾ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ ನಾ ಈಗ. ನಾ ಗಾಡಿ ಇಲ್ಲೇ ಬಿಡ ಈಗ. ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ. ನಾ ಮೊದ್ಲೇ ಹೇಳಿನ, ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ, ನಿಮ್ಗೆ ಗುರ್ತಿಲ್ಲ, ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ನೀ ಏನ್ ಮಾಡಿ? ಅಲ್ಲ, ಆಯ್ತು, ತಡಿ ತಡಿ.
ಸೈಡ್ ತಗೋರಪ್ಪ, ಸೈಡ್ ತಗೋ.
ನೀ ಏ ತಡಿ,
ಇಲ್ಲ ಇಲ್ರಿ,
ನೀವು
ನೀ
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ನೋಡ್ರಿ,
ನಾ ಹೇಳ್ತಾನ ಬಿಡ್ತೇನೆ. ನಾ
ಹಾಂ,
ಈಗ ನಾ ಹೇಳಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ್ ಬಿಡ. ನಾ ಹೇಳಕ್ ನಾ ಏನೇನ್ ಮೊದ್ಲು ಹೇಳಿಲ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ನಾ ಹೇಳ್ರಿ, ಏನು ಹೇಳಾರ ಏನು ಹೇಳಾರ? ಹಾಂ ಹೇಳ್ರಿ. ಹಾಂ ಆಯ್ತು, ನಾನು ಅದನ್ನ ಹೇಳತ್ತನ.
ಏ ಬಿಡೋ ಮರ.
ನಾ ಏನ್ ಮೊದಲು ಹೇಳಿಲ್ಲ.
ನನ್ನ ಗಾಡಿ ಸೈಡ್ ತೊಗೊಂಡ್ರಿ ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ಐತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚಿ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ ಆಯ್ತು,
ಹೋಗಂದ ನೀ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ,
ಹೋಗ್ತಾನಂತ ಹೇಳಿ.
ಹಚ್ಚಿ ಹೋಗಂದ ನೀ.
ಅದನ್ನ ಅನ್ನಕ್
ಈಗೂ ಹೋಗ್ತಾನೆ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಏನಂದಿ?
ಸಾಹೇಬ, ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದೆ? ಏ, ಆಮೇಲೆ ಏನಂದಿ? ಗಾಡಿ ನಾ ಹಚ್ಚಂಗೂ ಇಲ್ಲ, ಹಚ್ಚಂಗೂ ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲಿ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ ಇಲ್ಲ, ಗಾಡಿ ಹಚ್ಚತ್ ಹೇಳೀನಿ.
ಕೇಳ, ಕಟ್ಟಂಗಿಲ್ಲ ಆಯ್ತಲ್ಲ, ಕಟ್ಟಂಗಿಲ್ಲ.
ಗಾಡಿ ಹಚ್ಚತ್ ಹೇಳೀನಿ.
ಈಗ ನಾನು ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ
ಸುಮ್ಮನೆ ಮಾತಾಡ.